ಈ ರಾಶಿಯ ಹುಡುಗಿಯರಿಂದ ತಮ್ಮ ಗಂಡನ ಮನೆಯವರು ಕೋಟ್ಯಾಧಿಪತಿಯಾಗೋದು ಪಕ್ಕಾ. ಜ್ಯೋತಿಷ್ಯದ ಪ್ರಕಾರ ಪ್ರತಿ ರಾಶಿಯವರಿಗೆ ತಮ್ಮದೇ ಆದ ವಿಶೇಷ ಗುಣವಿರುತ್ತದೆ. ಹಾಗೆ ಕೆಲವು ರಾಶಿಯ ಹುಡುಗಿಯರ ಮೇಲೆ ಲಕ್ಷ್ಮೀದೇವಿಯ ವಿಶೇಷ ಕೃಪೆ ಇರುತ್ತದೆ. ಯಾವ ರಾಶಿಯ ಹುಡುಗಿಯರು ತಮ್ಮ ಗಂಡನ ಮನೆಯವರಿಗೆ ತುಂಬಾನೇ ಲಕ್ಕಿ ಆಗಿರುತ್ತಾರೆ ಎಂದು ಇಲ್ಲಿ ತಿಳಿಯಿರಿ. ಜ್ಯೋತಿಷ್ಯದಲ್ಲಿ 12 ರಾಶಿಗಳ ಬಗ್ಗೆ ಹೇಳಲಾಗಿದೆ. ಪ್ರತಿ ರಾಶಿಯು ಒಂದೊಂದು ಗ್ರಹದ ಜೊತೆ ಸಂಬಂಧ ಹೊಂದಿದೆ. ಎಲ್ಲ ರಾಶಿಯವರ ಗುಣ ಬೇರೆ ಬೇರೆಯಾಗಿರುತ್ತದೆ. ಕೆಲವರು ಹೆಚ್ಚು ಹಣವನ್ನು ಹೊಂದಿದ್ದರೆ ಕೆಲವರು ಬಡವರಾಗಿರುತ್ತಾರೆ. ಹೆಚ್ಚಿನ ಹುಡುಗಿಯರು ತಮ್ಮ ಸಂಗಾತಿ ಮತ್ತು ಗಂಡನ ಮನೆಯವರ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ. ಇಲ್ಲಿ ಹೇಳಿರುವ ಕೆಲವು ರಾಶಿಯವರು ತಮ್ಮ ಗಂಡನ ಮನೆಯವರು ಅದೃಷ್ಟವನ್ನೇ ಬದಲಾಯಿಸಲಿದ್ದಾರೆ. ನಿಮ್ಮ ರಾಶಿಯು ಈ ಲಕ್ಕಿ ರಾಶಿಗಳಲ್ಲಿ ಒಂದಾಗಿದೆಯಾ ಎಂದು ತಿಳಿಯಿರಿ. ಹಾಗಿದ್ದರೆ ಆ ರಾಶಿಗಳು ಯಾವುದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಟಕ ರಾಶಿ. ಕಟಕ ರಾಶಿಯ ಹುಡುಗಿಯರು ಉತ್ತಮ ಗೃಹಿಣಿ ಮತ್ತು ಪರೋಪಕಾರಿಗಳಾಗಿರುತ್ತಾರೆ. ಇವರ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿರುತ್ತದೆ. ಈ ರಾಶಿಯ ಮಹಿಳೆಯರು ತಮ್ಮ ಗಂಡನಿಗೆ ಸಂಪೂರ್ಣ ಬೆಂಬಲವನ್ನು ನೀಡುತ್ತಾರೆ ಮತ್ತು ಮನೆಯವರಿಗೆ ಸಂಪೂರ್ಣವಾಗಿ ಸಮರ್ಪಿತರಾಗಿರುತ್ತಾರೆ. ಮೀನರಾಶಿ. ಈ ರಾಶಿಯ ಮಹಿಳೆಯರು ದಯಾಪರರು, ಸೂಕ್ಷ್ಮ ಮತ್ತು ಸಹಾನುಭೂತಿಯುಳ್ಳವರಾಗಿರುತ್ತಾರೆ. ಇವರ ಪ್ರೀತಿ ಮತ್ತು ಸ್ನೇಹವನ್ನು ನೋಡಿ ಇವರ ಗಂಡ ಹೆಚ್ಚು ಸಂತೋಷ ಪಡುತ್ತಾರೆ. ಇವರು ತಮ್ಮ ಮನೆಯವರಿಗಾಗಿ ಯಾವುದೇ ರೀತಿಯ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ ಹುಡುಗಿಯರು ಧೈರ್ಯಶಾಲಿಗಳು, ಜವಾಬ್ದಾರಿಯುತ ಮತ್ತು ಉತ್ತಮ ಗೃಹಿಣಿಯಾಗಿರುತ್ತಾರೆ. ಇವರು ಮನೆಯಲ್ಲಿ ಯಾವತ್ತಿಗೂ ಧನ ಸಂಪತ್ತಿಗೆ ಕೊರತೆ ಇರುವುದಿಲ್ಲ. ಇವರು ತನ್ನ ಸಂಗಾತಿ ಮತ್ತು ಮನೆಯವರಿಗೆ ಬಲವಾದ ಆಧಾರವಾಗಿರುತ್ತಾರೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಉತ್ತಮ ರಾಶಿ ಎಂದಲೇ ಹೇಳಬಹುದು. ಈ ರಾಶಿಯ ಮಹಿಳೆಯರು ಬುದ್ಧಿವಂತರು, ಚಾಣಾಕ್ಷರು ಮತ್ತು ಕಠಿಣ ಪರಿಶ್ರಮಗಳಾಗಿರುತ್ತಾರೆ. ಇವರ ಬುದ್ಧಿವಂತಿಕೆಯನ್ನು ಇವರ ಸಂಗಾತಿ ಹೆಚ್ಚು ಗೌರವಿಸುತ್ತಾರೆ. ಕನ್ಯಾ ರಾಶಿಯ ಮಹಿಳೆಯರು ಯಾವಾಗಲೂ ತಮ್ಮ ಮನೆಯವರಿಗೆ ಅತ್ಯುತ್ತಮವಾದದ್ದನ್ನೇ ಆಯ್ಕೆ ಮಾಡುತ್ತಾರೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯ ಮಹಿಳೆಯರು ಆಕರ್ಷಕ ಮತ್ತು ಸ್ನೇಹಪರರಾಗಿರುತ್ತಾರೆ. ಇವರ ವ್ಯಕ್ತಿತ್ವ ಮತ್ತು ಸ್ವಭಾವವನ್ನು ಇವರ ಮನೆಯವರು ಹೆಚ್ಚು ಮೆಚ್ಚುತ್ತಾರೆ. ಈ ರಾಶಿಯ ಹುಡುಗಿಯರು ತಮ್ಮ ಕುಟುಂಬದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ.